ನೀವು ಸಾವಯವ ಕೃಷಿ ಮಾಡಾಕತ್ತಿರೋದ್ರಿಂದನೇ ಇಷ್ಟು ಗಿಡ ಉಳ್ಕೊಂಡವು ಇಲ್ಲಾಂದ್ರೆ ಎಲ್ಲ ಗಿಡ ಬಿದ್ದು ಹೊಕ್ಕಿದ್ವು ಅಂತ ಹೇಳಿದ್ರು.
ಹಾಂ ಹಾಂ ಸ್ಮೆಲ್ ಬರ್ತಾ ಇದೆ, ಏನಿದು ಸ್ಮೆಲ್ಲು?
ಇದು ಗೋಕೃಪಾಮೃತ ಅಂತ.
ಹಾಂ
ತಡಿ. ಇದು ಗೋಕೃಪಾಮೃತ ಅಂತ.
ಹಾಂ ಹಾಂ ಹಾಂ
ಇದನ್ನ ಆ, ದೇಸಿ ಆಕಳದ ಎಲ್ಲ ಪಂಚಗವ್ಯಗಳನ್ನ ತಗೊಂಡು ಗುಜರಾತ್ನೊಳಗೆ ಒಬ್ರು ಗೋಪಾಲ್ ಬಾಯ್ ಸುತಾರಿ ಅಂತದಾರ.
ಹಾಂ ಹಾಂ
ಅವರು ಡೈಮಂಡ್ ಮರ್ಚೆಂಟ್.
ಹಾಂ
ಬನ್ಸಿ ಗೀರ್ ಗೌಶಾಲಾ ಅಂತ ಇದೆ.
ಹಾಂ ಹ್ಞೂ
ಕನಿಷ್ಠ ಒಂದು ಭಾಳ ದೊಡ್ಡ ಏಷ್ಯಾದೊಳಗೆ ದೊಡ್ಡ ಗೋಶಾಲೆ ಅದು.
ಹಾಂ
ಅವರು ಇದನ್ನ ಒಂದು ರಿಸರ್ಚ್ ಮಾಡಿ ಈ ಥರ ಕೃಷಿ ಮಾಡಲಿಕ್ಕೆ ಸಾವಯವ ಕೃಷಿ ಮಾಡಕ್ಕೆ ಭಾಳ ಹಗುರಾಗಲಿ ಅಂತ.
ಹಾಂ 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 ಹ್ಞೂ ಹ್ಞೂ ಹಾಂ
ಅಂದ್ರೆ ಈಗ ಜೀವಾಮೃತ ಮಾಡಬೇಕು ಹತ್ತು ಕೆ ಜಿ ಸಗಣಿ ಬೇಕು, ಹತ್ತು ಕೆ ಹತ್ತು ಲೀಟ್ರ್ ಗೋಮೂತ್ರ ಬೇಕು, ಎರಡು ಕೆ ಜಿ ಬೆಲ್ಲ ಬೇಕು ಎರಡು ಕೆ ಜಿ ಹಿಟ್ಟು ಬೇಕು.
ಹಾಂ ಹಾಂ ಹಾಂ
ಆ, ಈ ಥರ ಲೆಂದಿ ಪ್ರೊಸೆಸ್ ಇತ್ತದು.
ಹಾಂ
ಇದು ಬರೀ ಎರಡು ಲೀಟ್ರ್ ದೇಸಿ ಆಕಳದ ಮಜ್ಜಿಗೆ ಇದ್ರೆ ಸಾಕು.
ಹ್ಞೂ ಹಾಂ
ಮದರ್ ಕಲ್ಚರು ಒಂದು ಲೀಟ್ರ್ ಎರಡು ಲೀಟ್ರು ಇದ್ರದ್ದು ಮದರ್ ಕಲ್ಚರ್ ಅಂದ್ರೆ ಇದೆ ಇದೇ ಇದೆ ಅಲ್ಲ, ಇದು ಜ ಗೋ ಗೋಕೃಪಾಮೃತ.
ಹ್ಞೂ ಮದರ್ ಕಲ್ಚರ್ ಅಂದರೆ ಹಾಂ ಹಾಂ
ಇದನ್ನ ನಾವು ಬೆಳೆಸ್ಬೇಕಂತಂದ್ರೆ ಇದ್ರಾಗಿಂದ ಒಂದು ಲೀಟ್ರ್ ತಗೊಳ್ಳೋದು.
ಹಾಂ ಹಾಂ
ಇದ್ರಾಗ ಏನೂ ಇಲ್ಲ, ನೀರೇನು ಎರಡು ಲೀಟ್ರ್ ನೀರು ಹಾಕಿದ್ದೀವಿ.
ಹಾಂ
ಇದ್ರಾಗಿಂದ ಒಂದು ಲೀಟ್ರ್ ತೊಗೊಂಡು ಇದಕ್ಕೆ ಹಾಕೋದು.
ಹಾಂ
ಎರಡು ಲೀಟ್ರ್ ನಮ್ಮದು ದೇಸಿ ಆಕಳದ ಮಜ್ಜಿಗೆ ತಾಜಾ ಮಜ್ಜಿಗೆ ಹಾಕೋದು ಎರಡು ಕೆ ಜಿ ಬೆಲ್ಲ ಹಾಕೋದು.
ಹಾಂ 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 ಒಂದು ವಾರಕ್ಕೆ?
ಇದು ಒಂದು ವಾರಕ್ಕೆ ರೆಡಿ ಆಗಿಬಿಡ್ತೈತಿ ಹೌದು ಇದನ್ನು
ನೀವು ಮೊದಲು ತರಬೇಕಾದ್ರೆ ಅವ್ರಿಂತ್ರ ಇಂದ ಇತ್ತಂದರೆ ಮದರ್ ಹಾಂ
ಹಾಂ ಇದು ನಾವು ಮದರ್ ಕಲ್ಚರು ನಮಗೆ ಎಲ್ಲಿ ಗ್ಯಾರಂಟಿ ಇರ್ತೈತೋ ಅಗದಿ ಪ್ಯೂರ್ ಒರಿಜಿನಲ್ ಎಲ್ಲಿ ಇರ್ತೈತೋ ಹಂಗೆ ನೋಡ್ಕೊಂಡು ನಾವು ತಂದಿರ್ತೇವೆ.
ಹಾಂ ಹಾಂ ಹಾಂ
ತಂದಿಟ್ಕೊಂಡು ನಾವು ಇದನ್ನು ಯಾವಾಗಲೂ ಕಾಯ್
ಇವಾಗ ಯಾರಾದರೂ ಮಾಡ್ಬೇಕಂದ್ರೆ ನಿಮ್ಮ ಹತ್ರ ತೊಗೊಂಡೋಗ್ಬೇಕು ಅದು
ಹಾಂ ಹಾಂ ಹೌದೌದು, ಅಗದಿ ಹಂಡ್ರೆಡ್ ಪರ್ಸೆಂಟ್ ಅವರು ಯಾವುದೂ ಸಮಸ್ಯೆ ಇಲ್ದಂಗೆ ತೊಗೊಂಡು ಹೋಗ್ಬೋದು ಹಂಡ್ರೆಡ್ ಪರ್ಸೆಂಟ್ ನಮ್ಮದು
ಹಾಂ ಹಾಂ
ಜನ ಭಾಳ ಭಾಳ ಜನ ಒಯ್ತಾರೆ
ಪ್ಯೂರ್.
ಹಾಂ ಹಾಂ ಈಗ ಇದನ್ನ ಏನು ಬುಡಕ್ಕೆ ಹಾಕ್ತೀರಾ, ಮರಕ್ಕೆ ಹಾಕ್ತೀರಾ?
ನಮ್ಮಲ್ಲಿ ಬಂದು. ಹ್ಞೂ.
ಇದನ್ನು ನಾವೆಲ್ಲ ಈ ಥರ ಗಿಡದಿಂದ ಗಿಡಕ್ಕೆಲ್ಲ ಸ್ಪ್ರೇ ಮಾ ಹಾಕ್ತೀವಿ ಆಮೇಲೆ ಮೇಲ್ಗಡೆ ಸ್ಪ್ರೇ ಮಾಡ್ತೀವಿ.
ಹಾಂ ಹಾಂ ಮೇಲ್ಗಡೆ ಎಲ್ಲ ಗಿಡಕ್ಕೆ ಸ್ಪ್ರೇ ಮಾಡ್ತೀರಾ?
ಪವರ್ ಹಾಂ ಪವರ್ ಸ್ಪ್ರೇ ಸ್ಪ್ರೇ ತೊಗೊಂಡು ಮೇಲಿನೂ ಸ್ಪ್ರೇ ಮಾಡ್ತೀವಿ, ಕೆಳಗೂ ಸ್ಪ್ರೇ ಮಾಡ್ತೀವಿ.
ಹಾಂ ಹಾಂ
ಇವತ್ತಿಗೆ ನಾವು ಇದಕ್ಕೆ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರ ನಾವು ಬಳಸಿಲ್ಲ ಇದಕ್ಕೆ.
ಒಂಚೂರು ಹಾಕ್ಲಿಲ್ಲ ಯೂರಿಯಾ ಯೂರಿಯಾ ಹಾಕೋದಲ್ವಾ?
ಹಾಕಿಲ್ಲ ಹಾಕಿಲ್ಲ. ಆದರೆ ನಮ್ಮ ಮನೆಯಲ್ಲಿನ ನಮ್ಮ ನಮ್ಮ ಬ್ರದರ್ಗೆಲ್ಲ ಹೇಳ್ತಿದಾರೆ ಎಲ್ಲರೂ ಮಾಡ್ದಂಗೆ ಯಾಕೆ ಮಾಡಬಾರ್ದು ಹಾಂ ಮಾಡಂತ ಹೇಳಿದಾರೆ.
ಹಾಂ ಹಾಂ ಒಳ್ಳೆ ಬೆಳೆ ಆಗ್ತಿತ್ತಲ್ಲ ಬೇಗ. ಹಾಂ
ಆ ಥರ ನಮಗೆ ಅವ್ರಿಗೆ ಸ್ವಲ್ಪ ಮಾಡಬಾರ್ದಂತ ನಾನು ಈ ಸಲ ಎಲ್ಲ ಅಡಿಕೆ ಎಲ್ಲ ಕಡಿಮೆ ಆಗ್ತೈತಿ ಒಂದು ಸ್ವಲ್ಪ ಗೊಬ್ಬರ ಹಾಕು ಅಂತ ಹೇಳ್ತಾರೆ.
ಹಾಂ ಹಾಂ
ನಾವಿನ್ನೂ ಅದು ಹಾಕಕ್ಕೆ ಹೋಗಿಲ್ಲ.
ಹಾಂ
ನಮ್ಗೆ ಇದ್ರೊಳಗೆ ಚಲೋ ಅನಿಸೈತಿ ನಮಗೆಲ್ಲ.
ಹಾಂ ಇದೇ ಮಾಡಬೇಕು ಅಂತ.
ಹೌದೌದು, ಜೀವಾಮೃತ ಗೋಕೃಪಾಮೃತ ಈ ಥರ ಮಾಡೋದು.
ಹಾಂ ಹಾಂ ಎಲ್ಲ ಆರ್ಗ್ಯಾನಿಕ್ ವೇಲಿ ಮಾಡ್ತಾ ಇದ್ದೀರಾ?
ಹ್ಞೂ ಹೌದೌದು, ಆರ್ಗ್ಯಾನಿಕ್.
ಮನೇಲಿ ತಿನ್ನೋದು ಆರ್ಗ್ಯಾನಿಕ್ ಫುಡ್ಡು, ಇಲ್ಲಿ ಆರ್ಗ್ಯಾನಿಕ್ ಹಾಂ
ಹೌದು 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 ಮನೆಯಲ್ಲೆಲ್ಲ ಕೋಲ್ಡ್ ಪ್ರೆಸ್ಡ್ ಆಯಿಲು ಆಮೇಲೆ ಆರ್ಗ್ಯಾನಿಕ್ ಬೆಲ್ಲ ಆ ಥರ ದೇಸಿ ಆಕಳದ ಹಾಲು ಇವನ್ನೆಲ್ಲ ಉಪಯೋಗ ಮಾಡ್ತೇವೆ.
ಹಾಂ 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 ಸರಿ ಸರಿ ಸರಿ.
ಹ್ಞೂ
ಈ ಬೆಳೆ ತುಂಬ ಸಲ ನಿಮಗೆ ಕೈ ಕೊಟ್ಟಿದೆ ಅಲ್ವಾ? ಇದು ಕೇಳ್ಪಟ್ಟಿದ್ದೀವಿ, ತುಂಬ ಸಲ ನಿಮಗೆ ಲಾಸ್ ಆಗಿದೆ ತುಂಬ ಸಲ ಇದಾಗಿದೆ ಆದ್ರೂ ಇದೇ ಕೃಷಿ ಮಾಡಬೇಕು ಅಂತ ಗೊಬ್ಬರ ಹಾಕ್ತೀರಾ, ಬೇರೆ ಅಂದರೆ ಬೇರೆ ಗೊಬ್ಬರ ಹಾಕ್ತೀರಾ ಮಾಡ್ತಾ ಇದ್ದೀರಾ ಏನು ಕತೆ ಏನು ಸಮಾಚಾರ?
ಹೌದು ಹ್ಞೂ ಇದು ಕೆಲವೊಂದು ಪ್ರಕೃತಿ ವಿಕೋಪಗಳು ಅದು ಆಕತ್ತೆ ಅಂತ ನಮಗೂ ಗೊತ್ತಿರಂಗಿಲ್ಲ.
ಹ್ಮ್ ಇನ್ನೇನೋ ನೀರು ತುಂಬೋಗ್ಬಿಡುತ್ತಂತಲ್ವಾ?
ಹೌದೌದು ಎರಡು ಸಾವಿರದ ನಾವು ಹದಿನೈದಕ್ಕೆ ತೋಟ ಮಾಡಿರೋದು.
ಹಾ
ಒಂದೇ ನಮಗೆ ಶಾಕಿಂಗ್ ಏನಂದ್ರೆ ಎರಡು ಸಾವಿರದ ಹದಿನಾರಕ್ಕೆ ಐದು ಸಾವಿರದ ಏಳ್ನೂರು ಬಾಳೆಗಳು ಕಟಾವಿಗೆ ಬಂದಿರೋದು ಬಿದ್ದು ಹೋಗ್ಬಿಡ್ತು.
ಹಾ ಹ್ಮ್ ಹಾ
ಅದರಲ್ಲೇ ನಾವೆಲ್ಲ ತೋಟ ಮೇಂಟೈನ್ ಮಾಡಬೇಕು ಅದೇ ಹೋಗ್ಬಿಡ್ತು.
ಹಾ ಹಾ
ಅದರ ನಂತರ ಎರಡು ಸಾವಿರದ ಹದಿನೇಳು ಹದಿನೆಂಟು ಬರಗಾಲ ಪೂರ್ತಿ ಕರ್ನಾಟಕಕ್ಕೆ ಬರಗಾಲ ಇತ್ತು ಅವಾಗ.
ಹಾ ಹಾ
ಅವಾಗ ಸ್ವಲ್ಪ ಗಿಡಗಳು ಹೋದ್ವು, ಇರೋ ಬೋರು ಹೋಯ್ತು ಮತ್ತೊಂದು ಬೋರ್ ಹೊಡ್ಸೋ ತನಕ ಮತ್ತೊಂದಿಷ್ಟು ಗಿಡ ಹೋದ್ವು.
ಹಾ ಹಾ
ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಮಹಾಪುರ ನಮ್ಮ ತೋಟದೊಳಗೆ ನಮ್ಮದು ವರದಾ ನದಿ ದಂಡಿಗೆ ಇರೋದ್ರಿಂದ ನಮ್ಮ ತೋಟದಲ್ಲಿ ಹದಿನೈದು ಫೂಟ್ ನೀರು ಬಂದಿತ್ತು.
ಹಾ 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 ಹಾ
ಸುಮಾರು ಈ ಈ ಏರಿಯಾ ಎಲ್ಲ ಮುಳುಗಿ ಹೋಗಿತ್ತು ಇದು.
ಹಾ ಏನು ಮರದ ಮ- ಈ ಮರದ ಎಷ್ಟು ಎತ್ತರ ಗಂಟೆ ಆಯ್ತು ನೀರು?
ಅವಾಗನೂ ಹೋಗಿ ಹದಿನೈದು ಫೂಟು ನಮ್ಮ ತೋಟದಲ್ಲಿ ಹದಿನೈದು ಫೂಟ್ ನೀರಿತ್ತು.
ಹಾಂ ಹಾಂ ಹ್ಞೂ
ನಮ್ಮ ಪವರ್ ಟ್ರಿಲ್ಲೆಲ್ಲ ಮುಳುಗಿ ಹೋಗಿದ್ವು. ಅವಾಗ ಮತ್ತೆ ಸಣ್ಣ ಗಿಡಗಳು ಸ್ವಲ್ಪ ಹಾಳಾದ್ವಲ್ಲ ಆ ಥರ ಹಾಳಾದವು.
ಹ್ಞೂ
ಮತ್ತೊಮ್ಮೆ ಕೃಷಿ ಮಾಡಿದ್ವಿ ನಾವು.
ಹಾಂ
ಆದರೆ ಅದನ್ನು ಕೆಲವೊಂದಿಷ್ಟು ನಾವು ಇದರಲ್ಲಿ ಎಮ್ ಎಸ್ ಸಿ ಅಗ್ರಿ ಆದ್ರನ್ನ ನಾವು ಕೇಳಿದ್ವಿ ನಮ್ಮ ಸಿರ್ಸಿ ಡೆವಲಪ್ಮೆಂಟ್ ಸೊಸೈಟಿ ಒಳಗೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ನೋಡಿ ನೀವು ಸಾವಯವ ಕೃಷಿ ಮಾಡಾಕತ್ತಿರೋದ್ರಿಂದನೇ ಇಷ್ಟು ಗಿಡ ಉಳ್ಕೊಂಡವು ಇಲ್ಲಾಂದ್ರೆ ಎಲ್ಲ ಗಿಡ ಬಿದ್ದು ಹೊಕ್ಕಿದ್ವು ಅಂತ ಹೇಳಿದ್ರು.
ಹಾಂ ಹಾಂ
ಯಾಕಂತಂದ್ರೆ ಎಷ್ಟೋ ನೀರು ಬಂದ್ರೂ ಹೀರ್ತೊ ಹೀರ್ಕೊಳ್ಳೋಂಥ ಶಕ್ತಿ ಸಾಕಷ್ಟು ಐತಿ ನಿಮ್ಮ ಭೂಮಿ ಒಳಗೆ ಅಂತ ಹೇಳಿದ್ರು.
ಹ್ಞೂ ಹಾಂ
ಅವಾಗ ನಮಗೆ ಅದ್ರದ್ದು ಹಾಂ ಸಾವಯವ ಕೃಷಿ ಮಾಡಿದ ಬೆನಿಫಿಟ್ ಆಯ್ತು ಅಂತ ಅನಿಸ್ತದ.
ಹೌದು <laughs> ಗ್ರೇಟ್ ಅಲ್ವಾ?
ಹ್ಞೂ ಹೌದು.
ಆ ಗಿಡ ಬದುಕಿದೆ ಅಂದರೆ ಸಾವಯವ ಕೃಷಿಯಿಂದ.
ಹೌದು ಹೌದು.
ಆ ಗಟ್ಟಿಯಾಗಿ ನಿಂತ್ಕೊಂಡಿದೆ ಮರ.
ಹೌದ್ರಿ, ನಾವು ಈಗ ಇವರು ಡಾಕ್ಟರ್
ಬೇರೆ ಮರ ಆಗಿದ್ರೆ ಎಲ್ಲ ಕುಲ್ಲೋಗ್ಬಿಟ್ಟಿರೋದು.
ಹೌದು ಹೌದು.
ಹಾಂ
ನಾವೆಲ್ಲ ಸುಭಾಷ್ ಪಾಳೇಕರ್ ಅವರು, ಆಮೇಲೆ ನಾರಾಯಣ್ ರೆಡ್ಡಿ, ನಾರಾಯಣ್ ರೆಡ್ಡಿ ಅವ್ರದ್ದು.
ಹ್ಞೂ ನಾನು ರೆಡ್ಡಿ ಹೋಗಿದ್ದೆ ತೋಟಕ್ಕೆ.
ಅವರೆಲ್ಲ ನಾವು ಯೂಟ್ಯೂಬ್ ಅವ್ರದ್ದು, ಆಮೇಲೆ ನಮ್ಮ, ಆ, ಸಿದ್ಧಗಿರಿಯ ನಮ್ಮ ಸಿದ್ಧ ಸಿ- ಸಿ- ಸ್ವಾಮಿಗಳದು ಕನ್ನೇರಿ ಮಠದ ಸ್ವಾಮಿಗಳದು, ಅವನ್ನೆಲ್ಲ ಯೂಟ್ಯೂಬ್ದಲ್ಲೆಲ್ಲ ನೋಡ್ತಿರ್ತೇವೆ.
ಹಾಂ ಹ್ಞೂ ಹಾಂ
ಅವರೆಲ್ಲ ಅಷ್ಟು ಹೇಳ್ತಾರೆ ಅಂತಂದ್ರೆ ಅದನ್ನೆಲ್ಲ ಪ್ರಯೋಗ ಮಾಡಿರ್ತಾರೆ.
ಹಾಂ ಹಾಂ
ನಾವು ಮಾಡ್ಬೇಕಷ್ಟೇ. ನಾವು ಸುಳ ನಾವು ಒಮ್ಮೆಕ್ಲೆ ಗೊಬ್ಬರ ಹಾಕಿದ್ರೆ ಚಲೋ ಬರ್ತೈತಿ ಆ ಥರ ಅಂದ್ಕೊಂಡು ನಾವೆಲ್ಲ ಹಾಕ್ತಿರ್ತೇವೆ.
ಹಾಂ
ಅವನ್ನೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ನಮ್ಮ.
ಎಲ್ಲ ಎಲ್ಲ ಗೊಬ್ಬರ ಪೊಬ್ಬರ ಹಾಕಿದ್ರು ಎಲ್ಲ ಅಡಿಕೆ ಗಿಡ ಎಲ್ಲ ಹೋಗ್ಬಿಟ್ಟಿದೆ ಬಿಡ್ರಿ. ಆಲೆ ಚೆಂಡಿನೇ ಹೋಗಕ್ಕೆ ತಯಾರಾಗಿದ್ದಾವು ಆಗಲೇ.
ಹಾಂ ಹಾಂ
ಆಗಲೇ ಮತ್ತು ನಡುವೆ ಒಂದೊಂದು ಅಡಿಕೆ ಗಿಡನೂ ಹಚ್ಕೊಂತ ಹೊಂಟಿದೆ ಹಂಗಿರ್ತವೆ ಅದು.
ಹಾಂ.
ಹ್ಞೂ.